ಇದನ್ನ ಹಾನಿ ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿದೆ ಅಂತ ಹೇಳ್ಯಾರ.
ಇದು ಒಂದು ನಿಮಗೆ ಚಾನ್ಸ್ ಅದ.
ಈ ಮಾನವ ಜನ್ಮ ಹುಟ್ಟುದು.
ಇದು ಒಂದು ಚಾನ್ಸ್ ನಿಮಗೆ ಸಿಕ್ಕದ. ಇದು ಒಂದು ಚಾನ್ಸ್ ನೀವು ಕಳ್ಕೊಂಡ್ರಿ ಅಂದ್ರ ಇದು ಒಂದು ದೊಡ್ಡ ಏನ್ರಿ ಅಪಘಾತ ಅಂತ ಹೇಳ್ತಾನವ.
ಹಾ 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 ಹಾ
ಅಪಘಾತ ಅಪಘಾತ ಇಲ್ಲಿ ಆಗಲ್ಲ, ರೋಡ್ ಮೇಲೆ
ಹಾ, ಅಪಘಾತ ಇದು.
ರೋಡ್ ಮೇಲೆ ಆಗ್ತಾವ್ರಿ ಅವು.
ಆತ.
ಅವ್ ಅವಕ್ ನೀವು ಹತ್ತೀರಿ, ನಿಮ್ ಬಾಯಾಗ ಎಲ್ಲ ಆತಾವ್.
ಹಾ ಹಾ
ಅಪಘಾತ ಅಂದ್ರೆ ಎದಕ್ಕಂದ್ರ ಅವರು ರೋಡ್ ಮ್ಯಾಗ ಬಿದ್ದು ಆಕ್ಸಿಡೆಂಟ್ ಆಗಿ ಸಾವುದಕ್ಕೆ ಅಪಘಾತ ಅಂದಿಲ್ಲ.
ಏ ನಾವು ಅನ್ನೋದು ಅದೇ ಹೇಳಿದೇವ್ರಿ.
ಕೇಳು, ಪರಮಾತ್ಮಗ ನೀ ಏನು ಮಾತು ಕೊಟ್ಟು ಬಂದೀವಿ, ಆ ಮಾತು ಬಿಟ್ಟು ಇಲ್ಲಿ ತಪ್ಪಿ ನಡೆದಿದಲ್ಲ, ಇದು ನಿನ್ನ ಜೀವನದ ಅಪಘಾತ ತನವ.
ಹಾ ಹಾ ಹೌದು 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 ಹೌದು.
ಭಗವಂತಗೆ ಏನು ಮಾತು ಕೊಟ್ಟು ಬಂದಿದ್ದೇವು ನಾವು, ನಾವು ಹೆಂಗ್ ಬರ್ತಿ ಹೋಗಿದ್ದೇವು, ಪರಮಾತ್ಮ ನೀ ಆಶೀರ್ವಾದ ಕೊಟ್ಟಿದಿ, ಹಂಗೆ ನಿನಗೆ ಬಂದು ನಾವು ಕೂಡ್ತೇವೆ ಅಂತೇಳಿ ಭಗವಂತಗೆ ನಾವು ಮಾತು ಕೊಟ್ಟಿದ್ದೆವು.
ಹಾ.
ಆ.